ಮಾಲಗತ್ತಿ ಹಿರಡೇಶ್ವರ ಗುಡಿಯಲ್ಲಿ ನೋಡ್ರಿ, ಶಾಬಾದ್ ತಾಲೂಕು ಬರ್ತದ್ರಿ ಇದು ಮಾಲಗತ್ತಿ. ಎಷ್ಟು ದೊಡ್ಡ ಗುಡಿ ಅದ ಅಂದ್ರೆ ಇಲ್ಲಿ ಪ್ರತಿಯೊಂದು ಸಾವಿರಾರು ಸರ್ಪಗಳು ಭಕ್ತರು ಮಾಡಿಸಿಟ್ಟಾರ್ರಿ. ಅವ್ರವ್ರು ಬೇಡಿದ ಹರಕೆಗಳನ್ನೆಲ್ಲ ಈಡೇರಿಸ್ತದಂತ್ರಿ. ಅವರು ಹಿರಡೇಶ್ವರನ ಮೂರ್ತಿ ತಂದು ಇಲ್ಲಿ ಕುಂದ್ರಿಸಿ ಹೋಗ್ತಾರಂತ್ರಿ. ಇಲ್ಲಿ ವಿಡಿಯೋಗಳು ನೋಡ್ರಿ, ನಾ ಮಾಡ್ತಾ ಇದ್ದೀನಿ. ಎಷ್ಟೋ ದೂರದಿಂದ ಬರ್ತಾ ಇದ್ದಾರೆ ಜನ. ಭಾಳ ಸತ್ಯ ಅದ್ರಿ ದೇವಸ್ಥಾನ. ಇಲ್ಲಿ ಎಲ್ಲಿ ಸುತ್ತ ನೋಡಿದ್ರು ಅದೇ ದೇವಸ್ಥಾನ ಆದ್ರಿ. ಇಲ್ಲಿ ಹಿರಡೇಶ್ವರ ಅಂತೇಳಿ ದೊಡ್ಡ ಟೆಂಪಲ್ ಆದ್ರಿ. ಮಾಲ್ಗತ್ತಿಗೆ ಬರ್ತದ್ರಿ ಹಿರಡೇಶ್ವರ ಅಂತೇಳಿ. ಬಾವಿ ಆದ್ರಿ ಒಳಗೊಂದು. ಈ ಬಾವ್ಯಾಗ ರಾತ್ರಿ 12 ಗಂಟೆಗೆ 12ರಿಂದ ಸರ್ಪ ಬಂದು ಸ್ನಾನ ಮಾಡಿ ಹೋಗ್ತದಂತ್ರಿ. ಇದು ನಡೆದ ಘಟನೆ ಅಂತ್ರಿ. ಇಲ್ಲಿ ಭೇಟಿಯಾಗ್ರಿ ಬಂದು ನಿಮ್ಮ ಅನಿಸಿಕೆಗಳನ್ನು ಹೇಳಿದ್ರೆ ಈ ಥರ ಮಾಡ್ತಾರಂತ್ರಿ. ಇದೇ ಬಾವಿ ಅಂತ ನೋಡ್ರಿ. ಬಾವಿ ಸುತ್ತ ನಾಗರ ಅದ, ನಾಗರ ಹಿಡಿಗಳು ಕೆತ್ತನೆ ಮಾಡ್ಯಾರ್ರಿ. ಇದೇ ಬಾವಿ ನೋಡ್ರಿ. ಈ ಬಾವ್ಯಾಗ ರಾತ್ರಿ 12 ಗಂಟೆಗೆ ಹಿರಡೇಶ್ವರ ಅಂತೇಳಿ ನಾಗರ ರೂಪದಲ್ಲಿ ಬಂದು ಜಳಕ ಮಾಡಿ ಮತ್ತೆ ಹೋಗ್ತಾನಂತ್ರಿ. ಇದು ಹಿಂದಲಿಂದ ನಡೆದು ಬಂದ ಘಟನೆ ಅದಂತ್ರಿ. ಇದು ಸತ್ಯ ಅಂತ್ರಿ. ಇಲ್ಲಿ ಸುತ್ತ ಎಲ್ಲಿ ನೋಡಿದ್ರು ಹಾವ ಅದಾವ ನೋಡ್ರಿ. ಇಲ್ಲಿ ಕೆಳಗೆ ನೋಡ್ರಿ, ಬಾವಿ ಸುತ್ತ ನೋಡ್ರಿ, ಹಿಂದೆ ನೋಡ್ರಿ, ಮುಂದೆ ನೋಡ್ರಿ. ಇಲ್ಲಿ ಯಜ್ಞ ಹೋಮ ಕುಂಡಗಳೆಲ್ಲ ಮಾಡ್ತಾರಂತ್ರಿ. ಬಾವಿ ಸುತ್ತ ಇದಾವ್ರಿ, ಗುಡಿ ಸುತ್ತ ಇದಾವ್ರಿ. ಎಲ್ಲಿ ನೋಡಿದ್ರು ನಾಗರ ಹೆಡಿಗಳೇ ಇದಾವ್ರಿ.